ಎಲ್ಲರಲ್ಲೂ ಕೇಳ್ಕೊಳ್ಳೋದು ಒಂದೇ ಒಂದು ವಿಚಾರ, ನಾನು ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಗ್ರೂಪ್ ಮಾಡಿರೋದು. ಆ ಗ್ರೂಪ್ನ ನೇಮ್ ಕೂಡ ಇನ್ನೂ ಸ್ವಲ್ಪ ಕರಪ್ಷನ್ ಮಾಡ್ತೀನಿ. ಅದೇ ನೇಮಲ್ಲಿ ನಾನು ಸಂಘ ಕೂಡ ರಿಜಿಸ್ಟ್ರೇಷನ್ ಮಾಡೋಕ್ಕೆ ಮುಂದಾಗಿದ್ದೀನಿ. ದಯವಿಟ್ಟು ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ನೀವು ಹಾಕಿ ದನ ನಾ ಬೇಡ ಅಂತ ಹೇಳಲ್ಲ. ಹಾಕೋ ದನ ಯಾವ ಥರ ಇರಬೇಕು ಅಂತಂದರೆ, ಒಂದು ಫೋಟೋ ಒಂದು ವೀಡಿಯೋ. ಅದರಲ್ಲಿ ಇಲ್ಲಿರ್ತಕ್ಕಂಥದ್ರಲ್ಲಿ 90% ಎಲ್ಲ ವಿದ್ಯಾವಂತರೇ ಇದ್ದೀರಾ. ಆ ವಿದ್ಯಾವಂತರಲ್ಲಿ ನಾನು ಕೇಳೋದೇನು ಗೊತ್ತಾ, ಕರು ಏನು ಏಜು, ಅಲ್ಲಾಗಿದೆಯಾ ಇಲ್ವಾ, ಕೊಡ್ತೀನಾ, ಕೊಡೋದಾದರೆ ಹಾಕಿ, ಕೊಡಲಿಲ್ಲ ಅಂದರೆ ಹಾಕಕ್ಕೆ ಹೋಗ್ಬೇಡಿ. ಯಾಕೆಂದರೆ ಎಲ್ರಿಗೂ ಅದು ನೋಡಿದಾಗ ಆಸೆ ಆದಾಗ ಎಲ್ಲರೂ ಕೇಳೇ ಕೇಳ್ತಾರೆ ಗ್ರೂಪ್ಗಳಲ್ಲಿ. ಎಲ್ಲರೂ ಗ್ರೂಪ್ಗಳಲ್ಲಿ ಹಣ ಕೊಡ್ತೀರಾ, ಹಣ ರೇಟ್ ಎಷ್ಟು ಅಂತ ಕೇಳಿದಾಗ ಬೇರೆಯವ್ರಿಗೆ ಹೆಂಗೆ ಇರಿಟೇಟ್ ಆಗುತ್ತೆ ಅಂದರೆ ಗ್ರೂಪಿಂದ ಲೆಫ್ಟ್ ಆಗಬೇಕು, ಎಷ್ಟು ಮೆಸೇಜ್ ಅಂತ ಬಿಡ್ತಾರೆ. ಒಂದು ಹಸು ಬಗ್ಗೆ ಯಾವುದೇ ಡೀಟೇಲ್ಸ್ನ ಕೇಳೋಕ್ಕೆ ಅಂತ ಹೋದಾಗ ನಾವೇ ಹಾಕ್ಬಿಡ್ಬೇಕು, ಎರಡಲ್ಲಾಗಿದೆ, ಈ ಬೆಲೆ ಹೇಳ್ತಾ ಇದ್ದೀನಿ, ನಮ್ಮೂರು ಈ ಥರ ಈ ಥರ, ನಮ್ಮೂರು ಬಿಳುಗುಂಬ ಗ್ರಾಮ ಪಂಚಾಯಿತಿ, ರಾಮನಗರ ತಾಲೂಕು ಮತ್ತು ಜಿಲ್ಲೆ, ನನ್ನ ಮೊಬೈಲ್ ಸಂಖ್ಯೆ ಇದು ಅಂತ ಹೇಳಿ ನಾನು ಹಾಕ್ತೀನಿ. ಅದೇ ರೀತಿ ದಯವಿಟ್ಟು ಎಲ್ಲರೂ ಹಾಕಿ. ನೀವು ಹಾಕೋದ್ರಿಂದ ಯಾರಿಗೆ ಅನುಕೂಲ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಗ್ರೂಪಲ್ಲಿ ಇರೋರ್ಗಂತೂ ಅನುಕೂಲ ಆಗುತ್ತೆ. ಯಾಕೆ ಅಂದರೆ ಡೈರೆಕ್ಟಾಗಿ ಏನು ಮಾಡ್ತಾರೆ ಅಂದರೆ ನಿಮ್ಗೆ ಕರೆ ಮಾಡ್ತಾರೆ ಪರ್ಸ್ನಲಾಗಿ, ಹಣ ರೇಟ್ ಎಷ್ಟು, ಏನು ಬೆಲೆ ಹೇಳ್ತಾ ಇದ್ದೀರಾ, ಆಮೇಲೆ ಅಲ್ಲಾಗಿದೆಯಾ, ಎಷ್ಟು ವರ್ಷದ ಕರು, ಒಂಟಿ ಕೊಡ್ತೀರಾ, ಇದೆಲ್ಲ ಕೇಳೋದಿಲ್ಲ ಯಾರೂ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಒಂದೇ ಫೋಟೋ ಒಂದೇ ವಿಡಿಯೋನ ಬಿಡಿ. ಆ ಥರ ಬಿಡೋದ್ರಿಂದ ನಮಗೂ ಒಂದು ಅನುಕೂಲ ಆಗುತ್ತೆ. ಯಾಕೆ ಅಂದರೆ ಹತ್ತಾರು ಜನ ಅಲ್ಲಿ ಗ್ರೂಪಲ್ಲಿ ಚರ್ಚೆಗಳು ಆಗೋದಿಲ್ಲ. ಎಷ್ಟೋ ಜನ ಗ್ರೂಪಲ್ಲಿ ಲೆಫ್ಟ್ ಆಗಿದ್ದಾರೆ, 318 ಜನ ಲೆಫ್ಟ್ ಆಗಿದ್ದಾರೆ, ಸರಿನಾ? ಅಷ್ಟು ಜನಕ್ಕೂ ನಾನು ಫೋನ್ ಕಾಲ್ ಮಾಡಿದ್ದೀನಿ, ಉತ್ತರ ಕೊಟ್ಟಿರೋದು ಒಂದೇ, ಅಣ್ಣ ಏನಣ್ಣ ಎಲ್ಲರೂ ರೇಟ್ ಎಷ್ಟು, ಯಾವ ಊರು, ಏನು, ಗ್ರೂಪಲ್ಲೇ ಎಲ್ಲ ಕ್ವಶನ್ಸು ಕೇಳ್ತಾರೆ, ಅದನ್ನು ಡೈರೆಕ್ಟಾಗಿ ಕಾಲ್ ಮಾಡಿ ಕೇಳ್ಬೋದಲ್ಲ ನಂಬರ್ಗೆ ಅಂತ ಹೇಳ್ತಾರೆ. ದಯವಿಟ್ಟು ಇನ್ನು ಮುಂದೆ ಆ ಥರ ಕೆಲಸ ಆಗೋದು ಬೇಡ. ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ. ಯಾಕೆ ಇಷ್ಟೊಂದು ಮನವಿ ಮಾಡ್ಕೊತಾ ಇದ್ದೀನಿ ಅಂದರೆ, ನೀವು ಮಾಡೋ ಒಂದು ಸಣ್ಣ ತಪ್ಪು 10 ಜನನ ಲೆಫ್ಟ್ ಮಾಡುತ್ತೆ ಗ್ರೂಪ್. ನಾನು ಇನ್ಯಾವಾಗ ನಾನು 4000 ಜನಕ್ಕೆ ಗ್ರೂಪ್ನ ರೀಚ್ ಮಾಡಬೇಕು, ಅಷ್ಟು ಜನ ಆಗಲೇಬೇಕು, ಒಂದೇ ಗ್ರೂಪ್ ಇರಬೇಕು, ಅದು ನಮ್ಮ ಭಾರತ ದೇಶದ ದೇಶೀಯ ತಳಿಯಾಗಿ ಅಂತ ಏನಕ್ಕೆ ನಾನು ಕಷ್ಟಪಡ್ತಾ ಇದ್ದೀನಿ? ಯಾರ ಹತ್ರ ನಾನು 500 ರೂಪಾಯಿ 1000 ರೂಪಾಯಿ ಸಹಾಯ ಕೇಳಿದ್ದೀನಿ ನಾನು ಗ್ರೂಪ್ ಮಾಡೋದಕ್ಕೆ ಅಥವಾ ಇನ್ನೊಂದು ಮಾಡೋದಕ್ಕೆ, ಸಂಘ ಮಾಡೋದಕ್ಕೆ ಅಂತ ಯಾರ ಬಾಯ್ಲಾರು ಹೇಳಿದ್ರೆ ನಾನು ನೀವು ಹೇಳ್ದಾಗ ಕೇಳ್ತೀನಿ. ಆ ಥರ ಏನೂ ಹೇಳಿಲ್ಲ ನಾನು. ನಾನು ಕಷ್ಟಪಡ್ತಾ ಇದ್ದೀನಿ ಅಂದರೆ ಅದು ನಿಮ್ಮೆಲ್ರಿಗೋಸ್ಕರ, ಎಲ್ಲರೂ ಚೆನ್ನಾಗಿರಲಿ ಅಂತ. ಎಲ್ಲರಿಗೂ ಇನ್ನೂ ಒಂದು ಗುಡ್ ನ್ಯೂಸ್ ಹೇಳ್ತೀನಿ, ಇದನ್ನೆಲ್ಲ ಮಾಡಿಕೊಟ್ಟಾದ್ಮೇಲೆ ನಾನೇ ಲೆಫ್ಟ್ ಆಗ್ತೀನಿ. ನಿಮ್ಮಲ್ಲೇ ಇರೋರಲ್ಲಿ ಒಂದಷ್ಟು ಜನನ ಆರಿಸ್ಬಿಟ್ಟು ನೀವು ನಡ್ಸ್ಕೊಂಡು ಹೋಗಿ ಅಂತ ಹೇಳಿ ಬಿಡ್ತೀನಿ. ದಯವಿಟ್ಟು ಇನ್ನು ಮುಂದೆ ಆ ಕೆಲಸ ಮಾಡಬೇಡಿ, ಕೈ ಮುಗಿದು ಕೇಳ್ಕೊತೀನಿ, ಮನವಿ ಮಾಡ್ಕೊತಾ ಇದ್ದೀನಿ. ಒಂದೇ ಒಂದು ಫೋಟೋ ಬಿಡ್ರಿ, ಒಂದೇ ಒಂದು ವೀಡಿಯೋ ಬಿಡ್ರಿ, ವೀಡಿಯೋಗೆ ಪ್ರತಿ ಡೀಟೇಲ್ಸ್ನ ಹಾಕಿ. ಹಾಕೋಕ್ಕಾಗಲಿಲ್ವಾ ವಾಯ್ಸ್ ಮೆಸೇಜಲ್ಲಿ ಟೈಪ್ ಮಾಡಿ.
ಅದು ಟೈಪ್ ಮಾಡೋಕ್ಕೂ ಬರಲಿಲ್ವಾ, ಓಲಿ ವಾಯ್ಸ್ ಮೆಸೇಜ್ ರೆಕಾರ್ಡಿಂಗ್ ಹಾಕ್ಬಿಡಿ. ನಮ್ಮೂರು, ನಮ್ಮ ಹೆಸರು, ನಮ್ಮ ಫೋನ್ ನಂಬರು. ಗ್ರೂಪ್ನಲ್ಲಿ ಇನ್ನು ಮುಂದೆ ಯಾವುದೇ ಚರ್ಚೆ ಆಗೋಕ್ಕೆ ಹೋಗಬಾರ್ದು. ನಿಮ್ಮಲ್ಲಿ ಇಷ್ಟು ಕೇಳ್ಕೊಂಡಿದ್ದೀನಿ. ನನ್ನ ಮಾತಲ್ಲಿ ಯಾರಿಗೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ಸರಿನಾ? ಇನ್ನು ಮುಂದೆ ಯಾವತ್ತೂ ಈ ಥರ ಆಗಬಾರ್ದು. ಅದನ್ನು ಆಗದಿರೋ ಥರ ನೋಡ್ಕೊತೀರಾ ಅಂತೇಳಿ ನಿಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದೀನಿ. ಆ ವಿಶ್ವಾಸ ಯಾವತ್ತೂ ಇದೇ ಥರ, ಸರಿನಾ? Thank you.